ಈ ಒಂದು ಸಂದರ್ಭದಲ್ಲಿ ಈ ಪುಣ್ಯ ಭೂಮಿ, ಈ ಕರ್ಮ ಭೂಮಿಯಲ್ಲಿ ಲಕ್ಷಾಂತರ ಜೀವರಾಶಿಗಳಿಗೆ ಆಶ್ರಯವಾಗಿರತಕ್ಕಂಥ ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಸೇರಿ ಸಮಸ್ತ ರಾಜ್ಯದ ಜನತೆಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಗೌಡ್ರೆ. ಏನಿವತ್ತು ನಮ್ಮ ರಾಜ್ಯದ ಅನ್ನದಾತರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಪಯಣ ಮಾಡ್ತಿದ್ದಾರೆ, ಅಂತಹ ಕುಟುಂಬಗಳಿಗೆ ಸ್ವಾಂತನ ಹೇಳೋದ್ರ ಮುಖಾಂತರ ಇನ್ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಯಾವುದೇ ರೈತರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಅವಕಾಶನೇ ಇಲ್ಲ. ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ಸಾವಯವ ಕೃಷಿ ಮುಖಾಂತರ, ಸಾವಿಲ್ಲದ ಕೃಷಿ ಮುಖಾಂತರ ರಾಜ್ಯದ 6.5 ಕೋಟಿ ಜನತೆಗೂ ಒಂದು ಶುಭ ಸಂತೋಷವನ್ನ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ ಮುಂದೆ ನಿಮ್ಮ ಜೊತೆ, ರಾಜ್ಯದ ರೈತರ ಜೊತೆ ಭೂಮಿಪುತ್ರ ರೈತರ ಮಿತ್ರ ಇರುತ್ತೆ. ನಿಮ್ಮ ಯಶೋಗಾಥೆಗಾಗಿ, ನಿಮ್ಮ ಅಭಿವೃದ್ಧಿಗಾಗಿ, ನಿಮ್ಮ ಒಂದು ಆರ್ಥಿಕ ಸದೃಢತೆಗಾಗಿ ತಾಯಿ ಚಿಕ್ಕಮ್ಮ ದೇವಿಯ ಸನ್ನಿಧಿಯಲ್ಲಿ ಇವತ್ತಿನ ದಿನ ನಾನೊಂದು ಮಾತು ಹೇಳಲಿಕ್ಕೆ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಜ್ಯದ ರೈತರ ಜೊತೆ ಎಂದೆಂದು ಭೂಮಿಪುತ್ರ ರೈತ ಮಿತ್ರ ಪಯಣ ಮಾಡ್ತದೆ. ನಿಮ್ಮೆಲ್ಲರ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸಿದಂತ ಒಂದು ಮಾತನ್ನ.